ಮಾಡಿದ್ರಿ, ನೀನು ಬೇಡ ಅಂತ ನನ್ನ ತಾಯಿ ಅವ್ರಿಗೆ ಬಿಟ್ಟು ಹೋಗುವಾಗ ಅವರು ಸೀಮೆ ಎಣ್ಣೆ ಮತ್ತು ಉರಿ ಹಚ್ಕೊಂಡ್ರು. ಆ ಇನ್ಸಿಡೆಂಟಿಂದ ಒಂದು ತಿಂಗಳು ನನ್ನ ತಾಯಿ ನನ್ನ ಮುಖನೂ ನೋಡೋಕೆ ಬರಲಿಲ್ಲ. ನಾನು ಹೇಗಿದ್ದೀನಿ ಅಂತಲೂ ಅರ್ಧ ಅರ್ಥ ಮಾಡ್ಕೊಳ್ಳಿಲ್ಲ. ಯಾಕಂದ್ರೆ ಒಂದು ತಿಂಗಳು ನನ್ನಿಂದ ಅವರು ದೂರ ಇದ್ದಿದ್ದು ಜಾಸ್ತಿ ಐತಿ. Hey guys, welcome back to my channel MUTTUKAVYVLOGS. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿ ಇದ್ದೀರಂತ ಭಾವಿಸ್ತೀನಿ. ಫ್ರೆಂಡ್ಸ್, ನಿನ್ನೆ ಹೇಳ್ದಂಗೆ ನಾನು ಅದನ್ನು ಕಂಟಿನ್ಯೂ ಮಾಡಾಕತ್ತೀನಿ ವಿಡಿಯೋ. ನನ್ನ ಕಂಟೆಂಟ್ ಏನಪ್ಪ ಅಂದ್ರೆ ನನ್ನ ಜೀವನದ ಒಂದು ಓದಿನ ಶೈಲಿಯಲ್ಲಿ ನನ್ನ ನನ್ನ ಓದಿನ ಬದುಕು ಹೆಂಗಿತ್ತಪ್ಪ ಅವಾಗ ಅಂತೇಳಿ ನನ್ನ ಎರಡನೇ ಭಾಗ ಸ್ಟಾರ್ಟ್ ಮಾಡಾಕತ್ತೇನೆ ಈಗ. ಬರ್ರಿ, ನಾನು ಈ ವಿಡಿಯೋ ಹೆಂಗೆ ಅನ್ನಿಸ್ತಂತೇಳಿ ನಿಮ್ಗೆ ಕಮೆಂಟ್ ಮಾಡಿರಿ, ಹಂಗೆ ನನ್ಗೆ ಒಂದು ಸಪೋರ್ಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಫ್ರೆಂಡ್ಸ್, ಏನಿಲ್ಲ, ಒಬ್ರಿಗೆ ಓದಬೇಕಂತ ಆಸೆ ಇರ್ತೈತಿ, ಬಟ್ ಅದನ್ನು ಹೆಂಗೆ ಮುಗಿಸ್ಕೋಬೇಕು, ಹೆಂಗೆ ಮಾಡ್ಕೋಬೇಕು, ಏನು ಅಂದ್ರೆ ಯಾವ ರೀತಿಯಾಗಿ ಅದನ್ನು ನಡ್ಸ್ಕೊಂಡು ಹೋಗಬೇಕು, ಓದ್ಕೊಳ್ಳೋದು ಎಷ್ಟೊಂದು ಕಷ್ಟಪಡ್ಬೇಕಂತ ಎಲ್ಲರಿಗೂ ಗೊತ್ತೈತಿ. ಈಗ ಎಲ್ಲರೂ ಅಷ್ಟೊಂದು ಈಗ ಓದಿನೂ ಓದ್ಯಾರ, ಅದ್ರಾಗೂ ಸಾರಿ ಫ್ರೆಂಡ್ಸ್, ಕಾಡಕತ್ತಿದ್ದ, ಅದ್ರ ಸಲುವಾಗಿ ಚೂರು ಓದತಿ ಮಾಡ್ತಾನೆ ಇಲ್ಲಿ, ಹಾಗಾಗಿ ಅವನು ಇದನ್ನು ಮಾಡೀನಿ. ಓಕೆ, ಒಂದು ಓದ್ಬೇಕಂದ್ರೆ ಎಷ್ಟೊಂದು ಕಷ್ಟಪಡ್ತಾರೆ ಈಗ. ಈಗೇನು ಬಿಡ್ರಿ, ಎಲ್ಲ ಟೆಕ್ನಾಲಜಿ ಬಂದಾವು. ಮೊದಲಿನ ಕಾಲ್ದಾಗ ಹಂಗಿರಲಿಲ್ಲ ಅಂತ ಭಾಳ ಓದಂದ್ರೆ ಅವಾಗ ಒಂದನೇತೆ ಒಂದನೇತೆ ಓದಿರ ದೊಡ್ಡ ಆಫೀಸರ್ ಅವ್ರು ಇವ್ರು ಆಗ್ತಿದ್ರಂತ. ಬಟ್ ಈಗ ಎಷ್ಟು ಓದಿರೂ ಕಮ್ಮಿನ ರೀ. ಯಾಕಂದ್ರೆ ಈಗೆಲ್ಲ ಟೆಕ್ನಾಲಜಿ ಭಾಳ ಬಂದ್ಬಿಟ್ಟಾವ. ಈಗ ಎಲ್ಲ ಸ್ಕೂಲ್ ಮಕ್ಕಳಿಗೆ ಎಲ್ಲ ಫಿ ಇದೈತಿ ಈಗ, ಸಪೋರ್ಟಿವ್ನೂ ಐತಿ. ಆಮೇಲೆ ಮನ್ಯಾಗ ತಂದೆ ತಾಯಿನೂ ಅಷ್ಟು ಸಪೋರ್ಟು ಮಾಡ್ತಾರೆ. ಒಂಥರ ಫ್ರೆಂಡ್ಲಿ ಕಾಲ ಅಂದಂಗೆ ಅದು. ಈ ಫ್ರೆಂಡ್ಲಿ ಆಗಿ ನನ್ನ ಜೊತೆ ಯಾರೂ ಇರೋಕಿಲ್ಲ. ಯಾಕಂದ್ರೆ ನಾನು ಓದ್ಬೇಕಂದ್ರೆ ನೂರಾರು ಕಷ್ಟ ಮನ್ಯಾಗ. ಮಮ್ಮಿ ಒಬ್ಬಾಕಿ, ಪಪ್ಪ ಇಲ್ಲ. ಪಪ್ಪ ಇದ್ದಾರೆ, ಬಟ್ ಅವ್ರು ನಮ್ಮ ಜೊತೆ ಇರೋದಿಲ್ಲ. ಆದ್ರೆ ಅಂಥದ್ರಾಗ ಏನೋ ಹಂಗೆ ಓದ್ಕೊಂಡು ಇದನ್ನು ಮಾಡ್ಬೇಕಂದ್ರೆ ನನ್ಗೆ ಓದೋಕ್ಕಾಗಲಿಲ್ಲ. ಯಾಕಂದ್ರೆ ನನ್ನ ತಾಯಿ ಒಬ್ರು ದುಡ್ಯಾರ, ನನ್ನ ಎಷ್ಟೋ ಕಷ್ಟಪಟ್ಟು ಬೆಳೆಸಿರು, ಇಲ್ಲ ಅನ್ನಂಗಿಲ್ಲ.
ಎಲ್ಲೆಲ್ಲೋ ಅಡ್ಗೆ ಮಾಡಿ ಏನೇನೋ ಮಾಡಿ ಹೊಟ್ಟೆ ತುಂಬ ಏನೋ ಊಟ ಕೊಡಿಸ್ತಿದ್ರು, ನನಗೇನು ಕಮ್ಮಿ ಆಗ್ಲಂಗೆ ನೋಡ್ಕೋತಿದ್ರು. ಬಟ್ ಏನಂದ್ರಿ, ಅವ್ರ ನನ್ನ ಜೊತೆ ಕೇರಿಂಗ ಸ್ವಲ್ಪ ಕಡಿಮೆ ಆಯ್ತು. ಪರವಾಗಿಲ್ಲ, ಯಾಕಂದ್ರೆ ಅವ್ರದ್ದು ಒಂದೇನು ಇದೈತಲ್ರಿ, ಅದು ನನ್ಗೆ ಸಿಗಲಿಲ್ಲ. ಅಂದ್ರೆ ರೆಸ್ಪಾನ್ಸಿಬಿಲಿಟಿ ಅವ್ರು ನಂದು ಜಾಸ್ತಿ ಹೊತ್ಕೊಲಿಲ್ಲ. ಬೇರೆಯವ್ರ ಸಂಬಂಧ ಆಗಿರ್ಬೋದು ರೀ ಮೋಸ್ಟ್ಲಿ ನನಗೆ ಅನ್ಸಿದ ಮಟ್ಟಿಗೆ. ಬೇರೆಯವ್ರ ಸಲುವಾಗಿ ಅಂದರೂ ಹಾಗೆ ಹೆಂಗಂದ್ರೆ ಒಬ್ರು ಈಗ ಮನುಷ್ಯರ ಯಾರೋ ಒಂದು ಇಬ್ಬರು ಸ್ಪೆಷಲ್ ವ್ಯಕ್ತಿಗಳ ನಡುವೆ ಇನ್ನೊಬ್ರು ಮೂರನೇದಾರ ಎಂಟ್ರಿ ಆಗ್ತಾರಲ್ರಿ, ಆ ಟೈಮ್ದಿಂದ ಅವ್ರ ಟೈಮ ಖರಾಬ್ ಆಗಿಬಿಡ್ತೈತಿ ಅನ್ನೋ ಅನ್ನಂಗೆ ಆಗ್ತೈತಿ ನಿಜಾನ. ಹಂಗೆ ನನ್ನ ನನ್ನ ತಾಯಿ ನಡುವೆ ಒಬ್ಬರು ವ್ಯಕ್ತಿಯ ಪ್ರವೇಶ ಆತು. ಪ್ರವೇಶ ಆದ ತಕ್ಷಣ ನಮ್ಗೆ ನನ್ನ ತಾಯಿ ನನ್ನ ಮ್ಯಾಲೆ ಕನ್ಸನ್ನ ಕಡಿಮೆ ಆಯ್ತು. ನಿಜ ಹೇಳ್ತೀನಿ, ಇವತ್ತಿಗೂ ನನ್ಗೆ ಆ ಫೀಲಿಂಗ್ ಕಾಡ್ತೈತಿ. ಅದ್ರಾಗೂ ನನ್ಗೆ ಓದೋದು ಬರೆಯೋದು ಭಾಳ ಇಷ್ಟ ರೀ, ಇಲ್ಲ ಅನ್ನಂಗಿಲ್ಲ. ಬಟ್ ಅದು ಆದ ತಕ್ಷಣ ನಾನು ಓದಾಕಂತ ಇದನ್ನು ಮಾಡಿದ್ದೆ. ನನ್ನ ಜೊತೆ ಜ ಸಾಕಷ್ಟು ಇನ್ಸಿಡೆಂಟ್ ನಡೆದಾವು, ಇಲ್ಲ ಅನ್ನಂಗಿಲ್ಲ. ಯಾಕಂದ್ರೆ ನಾನು ಓದಿ ಬಿಡುವಂಥ ರೀಸನ್ಸು ನನಗೆ ಜಾಸ್ತಿನ ಅದಾವು. ಹಂಗೆ ಒಂದು ಊರಾಗಲಿ ಒಂದು ಏನೈತಲ್ರಿ, ಅವ್ರ ಹೆಣ್ಮಕ್ಳು ಇದ್ರೆ ಅವ್ರು ಹಂಗೆ ಮಾಡಂಗಿಲ್ಲ. ಬಟ್ ಅವ್ರಿಗೂ ಮನ್ಯಾಗ ಹೆಣ್ಮಕ್ಳು ಇಲ್ಲ ಅನ್ನಿಸ್ತಿತ್ತು. ಬಟ್ ಅದಕ್ಕೋಸ್ಕರ ನನಗೆ ಹಿಂಗೆ ಮಾಡ್ಯಾರ ಅಂತ ಅನ್ನಿಸ್ತೈತಿ ನನ್ಗೆ ಒಮ್ಮೊಮ್ಮೆ. ಒಮ್ಮೊಮ್ಮೆ ಏನಾಗ್ತೈತೆ ರೀ, ಒಮ್ಮೊಮ್ಮೆ ಶಾಪ ಹಾಕ್ತೀನಿ ಒಬ್ಬಳೇ ಕುಂತಾಗೆಲ್ಲ, ಯಾಕಂದ್ರೆ ಮೈಂಡ್ ಒಳಗೆ ಬರ್ತಾವಲ್ರಿ, ಅದ್ರ ಸಲುವಾಗಿ. ಅದು ಹೋಗ್ಲಪ್ಪ, ಬೇರೆ ಕಡೆ ಬಂದು ಜೀವನ ನಡೆಸ್ತೇವಿ ಆ ಊರು ಬಿಟ್ಟು ಅಂತಂದ್ರೆ, ಇಲ್ಲಿ ಆ ಮೂರನೇ ವ್ಯಕ್ತಿಯ ಒಂದು ಪ್ರವೇಶದಿಂದ ನನ್ನ ನೆಮ್ಮದಿ ಅಂತೂ ಎಲ್ಲ ಹಾಳಾಯ್ತು ರೀ. ಅದು ಯಾರಂತ ನಾ ಹೇಳಕ್ಕೆ ಇಷ್ಟಪಡಲ್ಲ, ಯಾಕಂದ್ರೆ ಹೇಳಿರ ಹೋಗೋದೆಲ್ಲ ನಮ್ಮದೇ ಅಲ್ರಿ. ಅದಕ್ಕೆ ಮೂರನೇ ವ್ಯಕ್ತಿ ಅಂದ್ರೆ ನಾ ನಿಮ್ಗೆ ಅರ್ಥ ಮಾಡ್ಕೋತೀರಂತ ತಿಳ್ಕೊಂಡೀನಿ. ಅದಕ್ಕೋಸ್ಕರ ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ಅದನ್ನು ಏನಪ್ಪ ಅಂದ್ರೆ, ಅವರು ಬಂದ ತಕ್ಷಣ ನನ್ಗೆ ಭಾಳ ಅಂದ್ರೆ ನಮ್ಮ ಮಮ್ಮಿ ಅಂದ್ರೆ ನಾನು ಬೇಕಾ ಅವ್ರು ಬೇಕಾ ಅಂದ್ರೆ ಅವರೇ ಬೇಕು ಅನ್ನುವಷ್ಟು ಅವ್ರ ಮ್ಯಾಲೆ ಏನದ ಟ್ರಸ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು ರೀ ಅವ್ರು. ನನ್ಗೆ ಗೊತ್ತಿಲ್ದಂಗೆ ನನ್ಗೆ ಅವರೇ ಬೇಕು, ಅವ್ರು ಇಲ್ಲದೆ ನಾನಿಲ್ಲ ಅನ್ನುವಷ್ಟು ಟ್ರಸ್ಟ್ ಅವ್ರ ಮ್ಯಾಲೆ ಇತ್ತು ಅವರಿಗೆ. ಅದಕ್ಕೋಸ್ಕರ ನಾನು ಬೇಡ ಅನ್ನೋಕ್ಕಾಗಲಿಲ್ಲ. ಯಾಕಂದ್ರೆ ನನ್ಗೆ ತಾಯಿ ಹೆಂಗೆ ಹೇಳ್ತಾರೋ ಹಂಗೆ ಹೇಳ್ಕೊಂಡು ಕೇಳಿಕೊಂಡು ಹೋಗುವಂಥದ್ದು ಸಿಚುವೇಶನ್ ಆಗಿನ ಟೈಮ್ ನಂದಿತ್ತು.
ಏನೋ ಗೊತ್ತಿಲ್ಲ, ಮನೇಲಿ ಅಷ್ಟೊಂದು ಪ್ರಾಬ್ಲಮ್ಸ್ ಇದ್ದರೂ ಕೂಡ ನನಗೆ ಓದೋಕೆ ಬರೆಯೋಕೆ ಭಾಳ ಇಷ್ಟ ಆಗ್ತಿತ್ತು. ಎಲ್ಲಿ ಸ್ಕೂಲ್ಗೆ ಹೋಗಲಿಲ್ಲ ಅಂದ್ರೆ ಹುಚ್ಚಿ ಥರ ಆಡ್ತಿದ್ದೆ ನಾನು. ನಿಜ ಹೇಳ್ಬೇಕಂದ್ರೆ ಆ ಉಡಾಳ ಕಂಪ್ನಿ ಇತ್ತು ರೀ ನಮ್ಮದು ಒಂದು. ಆ ಉಡಾಳ ಕಂಪ್ನಿ ಜೊತೆ ಸೇರಿಕೊಂಡು ಅದನ್ನು ಇದನ್ನು ಒಳ್ಳೆ ಹುಡುಗಿ ಥರ ಇರೋಕ್ಕಿಲ್ಲ ರೀ ಅವಾಗ ನೋಡ್ರಿ. ಒಳ್ಳೆ ಹುಡುಗ ಇರ್ತಾರಲ್ಲ ರೀ, ಉಡಾಳ್ಗಿರಿ ಮಾಡ್ಕೊತ ಕಾಂಪೌಂಡ್ ಹಾರೋದು, ಗುಡ್ಡ ಸುತ್ತೋದು, ಥಿಯೇಟ್ರಿಗೆ ಹೋಗೋದು, ಇಂಥದ್ದೆಲ್ಲ ಮಾಡ್ತಿದ್ವಿ. ಬಟ್ ಅವ್ರು ಇಲ್ಲದೆ ಇದ್ದಾಗ ಇಂಥದ್ದೆಲ್ಲ ಮಾಡ್ತಿದ್ದೆ. ಬಟ್ ನಮ್ಮ ಮಮ್ಮಿ ಒಂದು ತಿಂಗಳು ನನ್ನನ್ನು ಚೆಂದಾಗಿ ಅಂದ್ರೆ ಮನೆಯಲ್ಲೇ ಇರಲಿಲ್ಲ ಅವಳು. ಒಂದು ಇನ್ಸಿಡೆಂಟ್ ನಡೀತು ರೀ, ನೀನು ಬೇಡ ಅಂತ ನನ್ನ ತಾಯಿ ಅವ್ರಿಗೆ ಬಿಟ್ಟು ಹೋಗುವಾಗ ಅವರು ಸೀಮೆ ಎಣ್ಣೆ ಮತ್ತು ಉರಿ ಹಚ್ಕೊಂಡ್ರು. ಆ ಇನ್ಸಿಡೆಂಟಿಂದ ಒಂದು ತಿಂಗಳು ನನ್ನ ತಾಯಿ ನನ್ನ ಮುಖನೂ ನೋಡೋಕೆ ಬರಲಿಲ್ಲ. ನಾನು ಹೇಗಿದ್ದೇನೆ ಅಂತಲೂ ಅರ್ಧ ಅರ್ಥ ಮಾಡ್ಕೊಳ್ಳಿಲ್ಲ. ಯಾಕಂದ್ರೆ ಒಂದು ತಿಂಗಳು ನನ್ನಿಂದ ಅವರು ದೂರ ಇದ್ದಿದ್ದೇ ಜಾಸ್ತಿ ಐತಿ. ಯಾಕೆ ಒಬ್ಬರ ಒಂದೇ ಹುಡುಗಿ, ಅದು ವಯಸ್ಸಿಗೆ ಬಂದಿರೋ ಹುಡುಗಿ ಒಬ್ಬಳೇ ಏನು ಮಾಡ್ತಾಳೆ ಅನ್ನೋ ಅಂಥ ಒಂದು ಕನ್ಸರ್ನ್ ಕೂಡ ಅವ್ರಿಗಿರಲಿಲ್ಲ. ಭಯ ಇತ್ತು, ಆದರೆ ಹೇಳ್ಕೊಳಕ್ಕಿರಲಿಲ್ಲ ಅವ್ರಿಗೆ. ಅದಕ್ಕೋಸ್ಕರ ಹೇಗೋ ಇದನ್ನು ಮಾಡಿಕೊಂಡು ನಾನು ಕೆಲ್ಸಕ್ಕೆ ಹೋಗ್ಕೊಂಡು, ಅವಾಗ ಸ್ಕೂಲ್ ಬಿಟ್ಟಿದ್ದೆ, ಒಂದು ಒಂದು ವರ್ಷನೂ ಸ್ಕೂಲ್ ಬಿಟ್ಟಿದ್ದೆ ನಾನು. ಅದನ್ನು ಮಾಡ್ಕೊಂಡು ಎಲ್ಲೋ ಒಂದು ತವದಲ್ಲಿ ಹೋಗಿ ಬಾಂಡೆ ತಿಕ್ಕೊಂಡು ಜೀವನ ನಡೆಸ್ತಿದ್ದೆ. ಬಟ್ ಆ ಇನ್ಸಿಡೆಂಟಿಂದ ನನಗೆ ಕಷ್ಟ ಆಗಿದ್ದೇನೋ ನಿಜ ಐತಿ, ಬಟ್ ಅಲ್ಲಿನೂ ನೋವು ಕೂಡ ಜಾಸ್ತಿನೇ ಇತ್ತು. ಆದರೂ ಅಷ್ಟೊಂದು ನಗುನೂ ಇತ್ತು. ಯಾಕಂದ್ರೆ ನನ್ನ ಕಾಲ ಮೇಲೆ ನಾನು ಯಾರಿಗೂ ಅಷ್ಟೊಂದು ಭಾರ ಆಗ್ದಂಗೆ ನಾನು. ಆದರೆ ಇನ್ನೂವರೆಗೂ ನೆನೆಸ್ತೇನೆ ರೀ ಒಬ್ಬರನ್ನ. ಅಲ್ಲಿದ್ದವ್ರು ಏನದಾರಲ್ಲ, ನನ್ಗೆ ಫುಲ್ ಸಪೋರ್ಟ್ ಮಾಡಿರು. ನನ್ಗೆ ಅವ್ರ ಮನ್ಯಾಗ ಇಟ್ಕೊಂಡ್ರು, ಅವ್ರದ ಮನ್ಯಾಗ ಊಟನೂ ಹಾಕಿರು, ಅವರ ಮನ್ಯಾಗ ಮಕ್ಕೊಂಡೀನಿ, ಎದ್ದೇನಿ, ಅವ್ರ ಮನ್ಯಾಗ ಹುಡುಗರ ಜೊತೆ ಆಟ ಆಡೀನಿ. ನಿಜ ಹೇಳ್ಬೇಕಂದ್ರೆ ಓಕೆ, ಇಷ್ಟನ್ನು ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೂ ಐತ್ರಿ, ಬಟ್ ಹೇಳಿರ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ ಅಂದ್ಕೊಂಡೀನಿ. ಯಾಕಂದ್ರೆ ವಿಡಿಯೋ ಭಾಳ ಲಾಂಗ್ ಆಗೈತಿ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ನಾನು ಇದೇ ಇದನ್ನು ನನ್ನ ಪಾರ್ಟ್ ಮೂರಾಗಿ ಪರಿವರ್ತಿಸ್ಕೊಂಡು ಮಾಡ್ತೀನಂತ ನನ್ನ ಲೈಫ್ ರೂಟೀನನ್ನು ಒಂದು ನನ್ನ ಒಂದು ಫ್ಲ್ಯಾಶ್ ಬ್ಯಾಕನ್ನು ನಾನು ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ಬರ್ರಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತಂತೆ ಕಮೆಂಟ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ, ಹಂಗೆ ನನ್ನ ಇನ್ಸ್ಟಾಗ್ರಾಮ್ I D, ನನ್ನ ಫೇಸ್ಬುಕ್ I D ನಾನು ಇಲ್ಲಿ ಕೆಳಗೆ ಹಾಕಿರ್ತೀನಿ. ಪ್ಲೀಸ್ ಹೋಗಿ ಫಾಲೋ ಆಗಿರಿ, ನನ್ಗೆ ಮೆಸೆ ಕಮೆಂಟ್ ಮಾಡಿರಿ, ಫಾಲೋ ಆಗಿರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಬಾಯ್.